ಉತ್ತರ ಕರ್ನಾಟಕ ಸಹ್ಯಾದ್ರಿ ತಪ್ಪಲಿನಲ್ಲಿ ಪ್ರವಾಸಿಗರ ಫುಲ್ ಎಂಜಾಯ್. ಪ್ರವಾಸಿಗರಿಗಾಗಿ ಟ್ರೆಕ್ಕಿಂಗ್ ಆರಂಭ ಮಾಡಿದ ಅರಣ್ಯ ಇಲಾಖೆ. ಹಸಿರು ಸೀರೆಯುಟ್ಟು ನಿಂತ ಭೂತಾಯಿ ನೋಡೋದು ಕಣ್ಣಿಗೆ ಒಂದು ಹಬ್ಬ. ಎಸ್, ಅರೇ ರೇ, ಎಂಥ ಸೌಂದರ್ಯ ನೋಡಿ. ಈ ಮಲೆನಾಡಿನ ಸೌಂದರ್ಯ ಇರೋದು ವರದ ನಾಡಿನಲ್ಲಿ ಅಂದರೆ ನಂಬ್ತೀರಾ? ಹೌದು, ನಂಬಲೇಬೇಕು. ಇದು ನಿಜವಾಗಿಯೂ ಕಪ್ಪತ್ತಗುಡ್ಡವೇ? ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಹೆಸರಾಗಿರುವ ಈ ಕಪ್ಪತ್ತಗುಡ್ಡವೀಗ ತನ್ನ ಸೌಂದರ್ಯದಿಂದ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಬೆಳ್ಳಂಬೆಳಗ್ಗೆ ಕಪ್ಪತ್ತಗುಡ್ಡಕ್ಕೆ ಮುತ್ತಿಡೋ ಮೋಡಗಳು, ಹೊಗೆಯಂತಿರೋ ಮೋಡಗಳ ನಡುವೆ ನಡುವೆ ಇಣುಕಿ ನೋಡೋ ಹಸಿರು ಗುಡ್ಡ. ಇದನ್ನು ನೋಡಿದರೆ ಎಲ್ರಿಗೂ ಸಹ ಇದು ಕಪ್ಪತ್ತಗುಡ್ಡನಾ ಅಂತ ಅನುಮಾನ ಬರೋದು ಸಹಜ. ಆದರೆ ಇದೇ ವಾಸ್ತವ್ಯ. ಗದಗ ಜಿಲ್ಲೆಯ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕುಗಳ ಸುಮಾರು 33,000 ಹೆಕ್ಟೇರ್ ಪ್ರದೇಶದಲ್ಲಿ ಮೈಚಾಚಿಕೊಂಡಿರುವ ಕಪ್ಪತ್ತಗುಡ್ಡ ಸೌಂದರ್ಯ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಅದರಲ್ಲೂ ಕಪ್ಪತ್ತಗುಡ್ಡ ಪ್ರದೇಶದಲ್ಲಿ ಬೀಸುವ ಗಾಳಿ ದೇಶದಲ್ಲೇ ಶುದ್ಧ ಗಾಳಿಯಂತೆ ಕೇಂದ್ರ ಹವಾಮಾನ ಇಲಾಖೆ ಹೇಳಿದೆ. ಹೀಗಾಗಿ ಕಪ್ಪತ್ತಗುಡ್ಡ ಸೌಂದರ್ಯ ಸವಿಯಲು ಸಾವಿರ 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 ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿದ್ದಾರೆ.
ನೋಡಿ, ಚಲೋ ಆತ ಹಂಗೆ ಹೊಡೆದು ಬಿಡು.
ಒಮ್ಮೆ ಕಪ್ಪತ್ತಗುಡ್ಡದೊಳಗೆ ಹೋದರೆ ಸಾಕು, ಅಲ್ಲಿಂದ ಹೊರಗೆ ಬರೋಕೆ ಮನಸ್ಸೇ ಆಗೋದಿಲ್ಲ.
ಚೆನ್ನಾಗಿ ಅನಿಸ್ತಂತಂದ್ರ ತಡಿಯಪ್ಪ ಒಂದು ನಿಮಿಷ.
ಅಪಾರ ಔಷಧೀಯ ಸಸ್ಯಗಳೇ ತನ್ನೊಡಲಿನ ಇಟ್ಕೊಂಡು ಶುದ್ಧ ಗಾಳಿಯನ್ನು ನೀಡ್ತಾ ಇದೆ.
ನಡಿ ನಡಿ.
ಕಳೆದ 2 ವರ್ಷಗಳಿಂದ ಕಪ್ಪತ್ತಗುಡ್ಡದಲ್ಲಿ ಟ್ರೆಕ್ಕಿಂಗ್ ಆರಂಭ ಮಾಡಲಾಗಿದ್ದು, ಇವಾಗ ಮಳೆ ಬರ್ತಾ ಇದ್ದು, ಇಂತಹ ಸಮಯದಲ್ಲಿ ಟ್ರೆಕ್ಕಿಂಗ್ ಮಾಡಲು ಒಳ್ಳೆಯ ಸಮಯವಾಗಿದೆ. ಹಾವೇರಿ, ಬಾಗಲಕೋಟೆ, ಹುಬ್ಬಳ್ಳಿ, ಧಾರವಾಡ, ಕೊಪ್ಪಳ, ವಿಜಯಪುರ, ಬೆಳಗಾವಿ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಯ ನಿತ್ಯ ನೂರಾರು ಪ್ರವಾಸಿಗರು ಕಪ್ಪತ್ತಗುಡ್ಡವನ್ನು ನೋಡಲು ಆಗಮಿಸುತ್ತಿದ್ದಾರೆ.
ಅಣ್ಣವ್ರದ್ದು ಸಿಂಗಲ್ ಹೊಡಿ ಅಣ್ಣವ್ರದ್ದು. ಇಲ್ಲ, ಹಚ್ಲಿಲ್ಲ ಗೌಡ್ರಿಗೆ. ಬರೀ ಇದನ್ ಮಾಡೋದ್ರಲ್ಲೇ ಬಗೆಹರಿದೋಯ್ತಲ್ಲ. 5ಕ್ಕೆ ಬಿಟ್ಟು ಇಲ್ಲಿ 6ಕ್ಕೆ ಬರೋಣ ಅನ್ಕೊಂಡಿದ್ವಿ. 5ಕ್ಕೆ ಬಿಟ್ಟು.
ಒಂದು ಟ್ರೆಕ್ಕಿಂಗನ್ನು ಮಾಡ್ತಾ ಇದ್ದೀವಿ. ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸೇರಿಕೊಂಡು ಒಂದು ಆಹ್ಲಾದಕರವಾದ ವಾತಾವರಣದಲ್ಲಿ, ಏನು ನಾವು ಹೆಲ್ತ್ is wealth ಅಂತ ಹೇಳ್ತೀವಿ, ಆ ರೀತಿ ಹೆಲ್ತಿಗೆ ಇಂಪಾರ್ಟೆನ್ಸ್ ಕೊಡುವ ನಿಟ್ಟಿನಲ್ಲಿ ಈ ದಿವಸ ಒಂದು ಒಳ್ಳೆಯ 6 ಕಿಲೋಮೀಟರ್ ಟ್ರೆಕ್ಕಿಂಗನ್ನು ನಾವು ಮಾಡ್ತಾ ಇದ್ದೀವಿ. ಅತ್ಯಂತ ಒಂದು ಖುಷಿಯಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಎಲ್ಲರಿಗೂ ನಾನು ಧನ್ಯವಾದ. ನಮಗೆಲ್ಲ ಗೊತ್ತಿರುವ ಹಾಗೆ ಈ ಕಪ್ಪತ್ತಗುಡ್ಡ ಒಂದು ಏನು ಪ್ರಸಿದ್ಧವಾದ ಒಂದು ಏನು ಜಾಗ ಅಂತ ಹೇಳ್ಬೋದು. ಇಲ್ಲಿರುವ ದೇವಸ್ಥಾನ ಇರ್ಬೋದು, ಇಲ್ಲಿರುವ ಮೆಡಿಸಿನಲ್ ಪ್ಲಾಂಟ್ಸ್ ಇರ್ಬೋದು, ಇಲ್ಲಿರ್ತಕ್ಕಂಥ ಫ್ರೆಶ್ ಆಕ್ಸಿಜನ್ ಇರ್ಬೋದು, ಎಲ್ಲ ಕೂಡ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಸಾರ್ವಜನಿಕರು, ನಾಗರಿಕರು ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಪ್ರವಾಸಿಗರು ಹೆಚ್ಚು ಹೆಚ್ಚಿಗೆ ಇಲ್ಲಿ ವಿಸಿಟ್ ಮಾಡಿ ಇದಕ್ಕೆ ಯಾವುದೇ ರೀತಿಯಿಂದ ಒಂದು ತೊಂದರೆ ಆಗದ ರೀತಿ, ಇಲ್ಲಿಯ ವಾತಾವರಣನ ಕೆಡಿಸದ ರೀತಿಯಲ್ಲಿ ಇದನ್ನು ಏನು ಅನುಭವಿಸ್ಬೇಕು ಅಂತ ನಾನು ಕೇಳ್ಕೊತೇನೆ.